ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದರ್ಗಾ ಅಭಿವೃದ್ಧಿ ಮಾಡುತ್ತೇನೆ ಸಚಿವ ಎಂ ಸಿ ಸುಧಾಕರ್ ಹತ್ತು ವರ್ಷಗಳ ಹಿಂದೆ ನಾನು ಶಾಸಕನಾಗಿದ್ದಾಗ ದರ್ಗಾಗೆ ಒಂದು ಉತ್ತಮ ರೂಪ ಕೊಡಬೇಕೆಂದು ಕನಸು ಕಂಡಿದ್ದೆ ಎಂದು ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಗೆ ಖಾಲಿದ್ರವರು ರಾಜ್ಯಾಧ್ಯಕ್ಷರಾಗಿದ್ದರು ಹಲವಾರು ಬಾರಿ ದರ್ಗಾ ಅಭಿವೃದ್ಧಿ ವಿಚಾರದಲ್ಲಿ ಅವರ ಜೊತೆ ಮಾತುಕತೆ ನಡೆಸಿದ್ದೆ ಆಗಿನ ವಕ್ಫ್ ಸಚಿವರಾದ ಮಮತಾಜ್ ಅಲಿಖಾನ್ ರವರ ನಾಲ್ಕು ಕೋಟಿ ಅನುದಾನ ಹಾಕಿ ಕಾಮಗಾರಿ ಮಾಡಿದ್ದು ಅದು ಹಾಳಾಗಿ ಹೋಯಿತು ನಂತರ ನನಗೆ ಅವಕಾಶ ಸಿಗಲಿಲ್ಲ ಹತ್ತು ವರ್ಷಗಳ ನಂತರ ಪುನಃ ಎಲ್ಲಾ ಮುಸ್ಲಿಂ ಬಾಂಧವರು ಮುರುಗಮಲ್ಲ ಕ್ಷೇತ್ರ ಸೇರಿದಂತೆ ವಿವಿಧ ಭಾಗಗಳ ಜನರು ಸಹಕರಿಸಿದ ಕಾರಣ ಮಂತ್ರಿ ಹಾಗೂ ಶಾಸಕನಾಗಿದ್ದೇನೆ ಎಂದು ಚಿಕ್ಕ ಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾ ಎಂಸಿ ಸುಧಾಕರ್ ರವರು ಹೇಳಿದರು ರಾಜ್ಯದ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೂ ಪುಣ್ಯತಾಣವಾಗಿರುವ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಜರತಮ್ಮಜಾನ್ ಬಾಬಾಜಾನ್ ದರ್ಗಾ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ವೀಕ್ಷಿಸಿದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು ಸರ್ಕಾರದ ವಕ್ ಸಚಿವರಾಗಿರುವ ಜಮೀರ್ ಅಹಮದ್ ಖಾನ್ ರವರನ್ನು ಭೇಟಿ ಮಾಡಿ ದರ್ಗಾ ಅಭಿವೃದ್ಧಿ ವಿಚಾರದ ಬಗ್ಗೆ ಮಾತುಕತೆ ನಡೆಸಿ ಸರ್ಕಾರದಿಂದ ಹೆಚ್ಚು ಅನುದಾನ ಕೊಡಿಸಿ ಉತ್ತಮ ರೀತಿಯಲ್ಲಿ ಅಭಿವೃದ್ಧಿಯಾಗಬೇಕು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳಿಗೆ ದರ್ಗಾಗೆ ಬರುತ್ತಾರೆ ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಹೇಳಿದಾಗ ಅವರು ವಕ್ಫ್ ಇಲಾಖೆಯಿಂದ ಹೆಚ್ಚಿನ ಅನುದಾನ ಕೊಡುವ ಭರವಸೆ ನೀಡಿದ್ದಾರೆ ಸರ್ಕಾರದಿಂದಲೂ ಅನುದಾನ ತರಲು ಪ್ರಯತ್ನಗಳು ನಡೆಯುತ್ತಿವೆ ಎಂದು ವಿವರಿಸಿದ ಅವರು ಮುಸ್ಲಿಂ ಸಂಪ್ರದಾಯದಂತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದರ್ಗಾ ಅಭಿವೃದ್ಧಿಪಡಿಸಲು ಈಗಾಗಲೇ ನೀಲಿನ ಕಾಶೆ ತಯಾರು ಮಾಡಲಾಗಿದೆ ದರ್ಗಾ ಆವರಣದಲ್ಲಿ ಇನ್ನು ಹೆಚ್ಚಾಗಿ ಬದಲಾವಣೆಗಳು ತರಬೇಕಾಗಿದೆ ದರ್ಗಾ ಆವರಣದ ಅಭಿವೃದ್ಧಿ ಕಾಮಗಾರಿಗಳು ವಕ್ಫ್ ಇಲಾಖೆಯ ಮುಖಾಂತರವೇ ವಕ್ಫ್ ಇಲಾಖೆಯಿಂದ ಅನುದಾನ ಬಿಡುಗಡೆಗೊಳಿಸಿ ಈ ಸಂದರ್ಭದಲ್ಲಿ ದರ್ಗಾ ಅಧ್ಯಕ್ಷರಾದ ಹನೀಫ್ ಸೆಟ್ ಕಾರ್ಯದರ್ಶಿ ಆರಿಫ್ ಖಾನ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್ ಸದಸ್ಯರಾದ ಅಮೀರ್ ಜಾನ್ ಗ್ರಾಮದ ಮುಖಂಡರಾದ ಲಕ್ಷ್ಮೀನಾರಾಯಣ ರೆಡ್ಡಿ ಶ್ರೀರಾಮರೆಡ್ಡಿ ಮೂರ್ತಿ ತನ್ವೀರ್ ಪಾಷಾ ಕರಿಯಪಲ್ಲಿ ಮಾಲಿಕ್ ಪಾಷಾ ಗಂಡ್ರಗಾನಹಳ್ಳಿ ಪ್ಯಾರಜಾನ್ ಸೈಯದ್ ನಯಾಜ್ ವಕ್ಫ್ ಬೋರ್ಡ್ ಅಧಿಕಾರಿ ನವೀದ್ ಪಾಷಾ ದರ್ಗಾ ಮೇಲ್ವಿಚಾರಕರಾದ ತಯೂಬ್ ನವಾಜ್ ಅಬ್ದುಲ್ ಸಲಾಂ ಅಬ್ದುಲ್ ರೆಹಮಾನ್ ಇಂತಿಯಾಜ್ ಪಾಷಾ ಸೇರಿದಂತೆ ಸ್ಥಳೀಯ ಮುಖಂಡರುಗಳು ಗ್ರಾಮಸ್ಥರು ಭಾಗವಹಿಸಿದ್ದರು

ಪಂದಲ್ಲಿದೆ ಗುರುಸ್ ಇದೆ ಉರುಸ್ಗೆ ನಾನು ಬರೋಕ್ಕಾಗ್ತಾ ಇಲ್ಲ ಕಾರಣ ನಾವು ಮುಂಚೆನೇ ಒಂದು ಐ ಐ ಟಿದೊಂದು ಭೇಟಿಗೆ ಅಹಮದಾಬಾದಲ್ಲಿ ಗಾಂಧಿನಗರ್ಗೆ ಹೋಗ್ತಾಯಿದ್ದೀವಿ ಹದಿನಾರು ಹದಿಮೂರು ಹದಿನೆಂಟು ಅದೊಂದು ಕಾರಣ ಮತ್ತು ನಾವು ಈ ಒಂದು ಮುರುಗ್ಮಲಾ ಅಮ್ಮಾಜ್ ಬಾಬಾಜಾನ್ ದರ್ಗಾನ ನಾನು ಹಿಂದೆ ಶಾಸಕನಾಗಿದ್ದಂಥ ಸಂದರ್ಭದಲ್ಲೇ ಇದಕ್ಕೊಂದು ಒಳ್ಳೆ ರೂಪ ಕೊಡಬೇಕು ಅಂತ ನಾನು ಕನಿಸ್ಕೊಂಡಿದ್ದೆ ಖಾಲಿದವರು ಅವತ್ತು ಚೇರ್ಮನ್ ಆಗಿದ್ದರು ಹಲವಾರು ಸತಿ ನಾನು ಅವ್ರಿಗೆ ಹೇಳಿದೆ ಆಮೇಲೆ ನಮ್ಮ ಮಮತಾಜ್ ಅಲಿಖಾನ್ ಅವರು ಮಿನಿಸ್ಟ್ರಿದ್ರು ಆ ಸಂದರ್ಭದಲ್ಲಿ ಕೂಡ ನಾನು ಹೇಳಿದೆ ಇದು ಮಾಡಬೇಕು ಸ್ವಲ್ಪ ಎಲ್ಲ ಮಾಡೋಣ ಅಂಥೇಳಿ ಆದರೆ ಅವರು ಸುಮಾರು ನಾಲ್ಕು ಕೋಟಿ ರೂಪಾಯಿ ಕೆಲಸ ನಮ್ಗೆ ಗೊತ್ತಿರಲಿಲ್ಲ ಏನೋ ಒಂದು ಡಿಸೈನ್ ಮಾಡಿ ಇವತ್ತು ಅದು ವೇಸ್ಟ್ ಆಗೋಯ್ತು ಉಪಯೋಗ ಇಲ್ಲದೇ ಆಗೈತೆ ಆದರೂ ಮತ್ತೆ ಅವಕಾಶ ಸಿಗಲಿಲ್ಲ ಹತ್ತು ವರ್ಷ ತೊಂದರೆ ಆಯಿತು ರಾಜಕೀಯವಾಗಿ ಈಗ ಅವಕಾಶ ಮಾಡಿಕೊಟ್ಟಿದ್ದಾರೆ ಇವತ್ತು ನಮ್ಮ ಕ್ಷೇತ್ರದ ಜನ ವಿಶೇಷವಾಗಿ ಉರಿಮಲಲ್ಲಿ ಇರ್ತಕ್ಕಂಥವ್ರಿಗೆ ಹೋಗಿ ಎಲ್ಲ ಭಾಗದಲ್ಲಿರ್ತಕ್ಕಂಥ ನಮ್ಮ ಮುಸ್ಲಿಂ ಬಾದ್ರೆ ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಇವತ್ತು ಎಲ್ಲರ ಒಂದು ಸಹಕಾರದಿಂದ ಇವತ್ತು ನಾನು ಮಂತ್ರಿ ಆಗಿದೆ ಇವತ್ತು ಸರ್ಕಾರದಲ್ಲಿ ನಮ್ಮ ಭಾಳ ಆತ್ಮೀಯರಾಗಿರ್ತಕ್ಕಂಥ ಜನೀರ್ ಅಹಮದ್ ಖಾನ್ ಅವರು ಈ ಒಂದು ಹೊತ್ ಮತ್ತು ಮೈನಾರಿಟಿ ಇಲಾಖೆಯ ಮಂತ್ರಿಗಳಾಗಿದ್ದಾರೆ ಮತ್ತು ವಸತಿ ಇಲಾಖೆ ಮಂತ್ರಿಗಳಾಗಿದ್ದಾರೆ ಇಂಥ ಒಂದು ಅವಕಾಶದಲ್ಲಿ ನಾನು ಈ ಒಂದು ಉರಿಮಲಾ ಈ ಒಂದು ಪುಣ್ಯಕ್ಷೇತ್ರವನ್ನು ಒಂದು ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕು ಹೇಳಿ ನಾನು ಮಂತ್ರಿಯಾದ ಆದ ನಾನು ಜಮೀರ್ ಅಹಮದ್ ಖಾನ್ ಅವ್ರನ್ನ ಭೇಟಿ ಮಾಡಿ ಈ ಥರ ಇಂಗಿತವನ್ನು ವ್ಯಕ್ತಪಡಿಸಿದೆ ನಾನು ಈ ಥರ ಡಿಸೈನ್ ಮಾಡ್ತೀನಿ ಮುಂದೆ ನೀವು ದುಡ್ಡು ಕೊಡಬೇಕು ಸರ್ಕಾರದಲ್ಲೂ ನಾವೆಲ್ಲ ಸೇರಿ ಪ್ರಯತ್ನ ಮಾಡಿ ಹೆಚ್ಚು ಅನುದಾನ ತಂದು ಇದು ಒಳ್ಳೆಯ ರೀತಿಯಲ್ಲಿ ಇದು ಅಭಿವೃದ್ಧಿ ಆಗಬೇಕು ಒಂದು ಒಳ್ಳೆಯ ಸೌಲಭ್ಯ ಎಲ್ಲ ಇಲ್ಲಿ ಭಾಳ ಸಾವಿರಾರು ಜನ ಬರ್ತಾರೆ ಇಲ್ಲಿ ಮತ್ತು ಅವ್ರಿಗೆಲ್ಲರಿಗೂ ಸೌಲಭ್ಯ ಕಮ್ಮಿ ಇದೆ ಅಂತ ಹೇಳಿ ಮಾತಾಡಿದಾಗ ಅವ್ರು ಒಪ್ಪಿಕೊಂಡು ವಕ್ ಬೋರ್ಡ್ಗೆ ಅವರು ನಮ್ಮ ಸೆಕ್ರೆಟ್ರಿಗೆಲ್ಲ ಹೇಳಿ ಹೇಳಿದರು ಅವತ್ತು ನಾನು ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಮಾಸಿರ್ ಅಜೀಜ್ ಅವರು ಅವ್ರು ಹಿಂದೆ ಅವ್ರ ಕೇಳಿ ನಾನು ಬೇರೆ ಯಾವುದೋ ಕೆಲವು ಡಿಸೈನ್ ಮಾಡಿಸಿದ್ದೆ ಚಿಂತಾಮಣಿಗೆ ಸಂಬಂಧಪಟ್ಟಂತೆ ಅಂಬೇಡ್ಕರ್ ಭವನ ಇವೆಲ್ಲ ಅವ್ರ ಕೇಳಿ ಡಿಸೈನ್ ಮಾಡಿಸಿದ್ದೆ ನಾನು ಹಿಂದೆ ಅದರಿಂದ ಮತ್ತೆ ನಾನು ಅವರನ್ನು ಸಂಪರ್ಕ ಮಾಡಿ ಯಾಕೆಂದರೆ ಇಲ್ಲಿ ಮುಸ್ಲಿಮ್ ಸಂಪ್ರದಾಯದಂತೆ ಏನೇನು ಮಾಡ್ಬೋದು ಏನು ಮಾಡಬಾರ್ದು ಅಜಾನ ಇಲ್ಲ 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 ಅದರಿಂದ ಇವೆಲ್ಲ ಮಾಡ್ಬೋದಿಲ್ಲ ಅಂತಕ್ಕಂಥದ್ದು ನಮ್ಗೆ ಗೊತ್ತಾಗಲ್ಲ ಅದರಿಂದ ನಾನು ಅವ್ರನ್ನ ಸಂಪರ್ಕ ಮಾಡಿ ಅವ್ರನ್ನ ನಮ್ಮ ನಜೀರ್ ಅಹಮ್ಮದ್ಗೆ ಮತ್ತು ಜಮೀರ್ ಅಹಮದ್ ಖಾನ್ ಅವ್ರಿಗೂ ಭೇಟಿ ಮಾಡಿಸಿ ಈ ಸರ್ವೆ ಎಲ್ಲ ಮಾಡಿಸಿ ಈಗ ಅವರು ಎಲ್ಲ ಮಾಡಿದ್ದಾರೆ ಅದನ್ನು ನಮ್ಮ ವಾಕ್ತೃ ಏನು ಏನು ಯಾವ ರೀತಿ ಕಾಣಬೇಕು ಅಂಥೇಳಿ ನಮ್ಮ ನಾಗೇಶ್ ನಮ್ಮ ಇಂಜಿನಿಯರ್ ಸ್ವಾಮಿ ಅವರ ನಮ್ಮದ ಅವ್ರು ನಮ್ಮದು ಎಲ್ಲ ಕೆಲಸಗಳು ಅವರು ಮಾಡ್ಕೊಡೋದು ಹಿಂದೆಯಿಂದ ಅವ್ರ ಹತ್ರ ನಾವು ಮಾತಾಡಿ ಅವರು ನಾಸೀರ್ ಸೇರಿ ಅವರಿಬ್ಬರು ಒಟ್ಟಿಗೆ ಸೇರಿ ಇದಕ್ಕೆ ಯಾವ ರೀತಿ ಕಾಣಬೇಕು ಅಂತೇಳಿ ಈಗ ಅದಕ್ಕೊಂದು ರೂಪ ಕೊಟ್ಟಿದ್ದಾರೆ ಆ ವಿಚಾರ ಕೂಡ ನಾನಿಲ್ಲಿ ಅದು ಅಂತಿಮ ಒಂದು ಹಂತಕ್ಕೆ ಬರಬೇಕು ಇದಕ್ಕೆ ಸರ್ಕಾರದಲ್ಲಿ ಅನುದಾನ ಕೇಳಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಮತ್ತು ರೆಡಿ ಮಾಡಿಕೊಂಡು ಈಗ ಇದಕ್ಕೊಂದು ಹಂತವಾಗಿ ಯಾಕಂದರೆ ಇದು ಎಷ್ಟು ಅಂದಾಜು ಅಂದಾಜು ಆಗ್ತದೆ ಅಂತಕ್ಕಂಥ ಮಾಹಿತಿ ಈಗ ಸದ್ಯಕ್ಕಿಲ್ಲ ಎಷ್ಟಾಗುತ್ತದೆ ನೋಡಿಕೊಂಡು ಇದನ್ನು ಸರ್ಕಾರದ ಮಟ್ಟದಲ್ಲಿ ಇದಕ್ಕೆ ಎಷ್ಟು ಹೆಚ್ಚು ಎಷ್ಟು ಹಣ ತರಲಿಕ್ಕೆ ಸಾಧ್ಯ ಆಗುತ್ತೆ ನಂತರ ದಾನಿಗಳು ಯಾರ್ಯಾರು ನಾಳೆ ಬಂದು ಇಲ್ಲಿ ಮುರುಘವಲ್ಲಾ ಕ್ಷೇತ್ರ ಅಭಿವೃದ್ಧಿ ಮಾಡ್ತೀವಿ ಅಂತಾರೆ ಅವ್ರಿಗೊಂದು ನಾಳೆ ಒಂದು ಮಾಸ್ಟರ್ ಪ್ಲ್ಯಾನ್ ಇರ್ತದೆ ಆ ನಿಟ್ಟಿನಲ್ಲಿ ಮಾಡಿದಾಗ ಒಂದು ಅದಕ್ಕೆ ಒಂದು ರೂಪ ಬರ್ತದೆ ಇಲ್ಲಿಗೆ ಇದಕ್ಕೆ ಒಂದು ಅರ್ಥ ಇರ್ತದೆ ಅದರಿಂದ ಇಷ್ಟೆಲ್ಲ ನಾವು ಇವತ್ತು ಗಮನಿಸಿದ್ದೀವಿ ಇಷ್ಟೆಲ್ಲ ನೋಡಿದ್ದೀವಿ ಕೆಲವೆಲ್ಲ ಇನ್ನು ಬದಲಾವಣೆಗಳು ಮಾಡಬೇಕು ಅಂತಕ್ಕಂಥ ಚಿಂತನೆ ಆಗಿದೆ ಇನ್ನು ಹೆಚ್ಚು ಜಾಗ ಬೇಕು ಇಲ್ಲಿ ಕವಾಲಿ ನಡೀತದೆ ಮತ್ತು ಇಲ್ಲಿ ಹೆಚ್ಚು ಜನ ಇವತ್ತು ಹೊರಗಡೆ ಎಲ್ಲ ಮಾಡಿಸ್ತಾರೆ ಇದೆಲ್ಲ ಆಗ್ತಾಯಿದೆ ಬರ ಬರ್ತಕ್ಕಂಥವರಿಗೆ ವಸತಿ ಸೌಲಭ್ಯ ಶೌಚಾಲಯ ಸೌಲಭ್ಯ ಮತ್ತು ಇಲ್ಲಿ ಉಚಿತವಾಗಿ ಊಟದ ವ್ಯವಸ್ಥೆಗೂ ಜಾಗ ಮಾಡ್ಕೊಳ್ಬೇಕು ಈಗಾಗಲೇ ಮಾಡಿದ್ದಾರೆ ಅದನ್ನು ಮಾಡಿ ಮಾಡ್ತಕ್ಕಂಥದ್ದು ಈ ರೀತಿ ಏನೆಲ್ಲ ಇಲ್ಲಿ ಅವಶ್ಯಕತೆಗಳಿದ್ದಾವೆ ಅದನ್ನೆಲ್ಲ ಒಳಗೊಂಡಂತೆ ಒಂದು ವಿಸ್ತೃತವಾದಂಥ ಒಂದು ಯೋಜನೆಯನ್ನು ನಾವು ಇವತ್ತು ತಯಾರು ಮಾಡಿದ್ದೀವಿ ಅದನ್ನು ಕೂಡ ಇವತ್ತು ತೋರಿಸೋಣ ಎಲ್ಲರಿಗೂ ತೋರಿಸೋಣ ಈಗಾಗಲೇ ಒಂದು ವರ್ಷ ಆಯಿತು ನಾವು ಬೇಗ ಅದನ್ನು ಮಾಡಿದಾಗ ನಾಲ್ಕು ವರ್ಷದಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪೂರ್ಣ ಮಾಡಬೇಕಂತದಂತ ಉದ್ದೇಶದಿಂದ ಇವತ್ತು ನಾನಿಲ್ಲಿ ದರ್ಗಾ ನಾವು ಈಗ ಏನು ನೀವು ನೋಡಿದ್ರಿ ಒಂದು ಏನು ವರ್ಚುವಲ್ ಏನು ಇದನ್ನು ನೀವು ನೋಡಿದ್ವಿ ವಾಕ್ ಥ್ರೂ ಏನು ನೋಡಿದ್ರಿ ಇವತ್ತು ನೋಡಿದಾಗ ನಿಮಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೇ ಇಲ್ಲಿ ಮಾಡ್ತಕ್ಕಂಥದ್ದು ಯಾಕಂದರೆ ಇವತ್ತು ಅಂಗಡಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಅಂಗಡಿಗಳ ವ್ಯವಸ್ಥೆ ಇವೆಲ್ಲವನ್ನು ನಾವು ಮಾಡ್ತಾ ಅದಕ್ಕೆಲ್ಲ ಒಂದು ರೂಪ ಒಂದು ಮುಸ್ಲಿಂ ಸಂಪ್ರದಾಯದಲ್ಲಿ ಯಾವ ರೀತಿ ಒಂದು ವಿನ್ಯಾಸ ಇರಬೇಕು ಅದಕ್ಕೆ ಎಲ್ಲೋ ನಾವು ಅದಕ್ಕೆ ವಿಭಿನ್ನವಾಗಿರಬಾರ್ದು ಅದಕ್ಕೆಲ್ಲ ಒಂದು ಒಳ್ಳೆಯ ಇದು ಬಂದಾಗ ಅದೊಂದು ಭಾವನೆ ಬರಬೇಕು ಏನು ಯಾವ ರೀತಿ ಎಲ್ಲ ನಂಬಿಕೆ ಇಟ್ಕೊಂಡು ಬರ್ತಾರೆ ಆ ಭಾವನೆಗಳನ್ನು ಉಳಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಮತ್ತು ಈಗಿನ ಕಾಲಕ್ಕೆ ಯಾವ ರೀತಿ ಸ್ವಚ್ಛತೆ ಮತ್ತೊಂದು ಕಾಪಾಡಬೇಕು ಆ ನಿಟ್ಟಿನಲ್ಲಿ ಎಲ್ಲ ಕ್ರಮಗಳು ತೊಗೊಳ್ತೀವಿ ಯಾಕಂದರೆ ಬರೀ ಸುಮ್ಮನೆ ಕಟ್ಟಡ ಕಟ್ಟೋದು ಇಲ್ಲಿ ಒಳಚರಂಡಿ ವ್ಯವಸ್ಥೆ ಏನಾಗಬೇಕು ಈ ಒಂದು ಆವರಣದಲ್ಲಿ ಅದನ್ನು ಸಂಸ್ಕರಣೆ ಮಾಡ್ತಕ್ಕಂಥದ್ದು ನೀರು ಯಾವ ರೀತಿ ಇರಬೇಕು ವಜು ಯಾವ ರೀತಿ ಇರಬೇಕು ಆಮೇಲೆ ಕುಡಿಯೋ ನೀರಿನ ವ್ಯವಸ್ಥೆ ಏನಿರಬೇಕು ಇವೆಲ್ಲ ಇವೆಲ್ಲ ಸಮಗ್ರವಾಗಿ ಇವತ್ತು ಯೋಜನೆಯಲ್ಲಿ ನಾವು ತೊಗೊಳ್ತಾ ಇದ್ದೀವಿ ಈಗ ಸತ್ಯಕ್ಕಿಂತ ಅಂದಾಜು ತಯಾರಾಗಿಲ್ಲ ತಯಾರಾದ್ರೆ ನಾನು ಹೇಳೋದು ಬೇಡ ತಯಾರಾದ್ಮೇಲೆ ನಾನು ಹೇಳ್ತೀನಿ ಅದನ್ನೆಲ್ಲ ಮಾಹಿತಿ ತರ್ತೀನಿ ಈಗೆಲ್ಲ ಮತ್ತೆ ಅಂತಿಮ ಆದಮೇಲೆ ನಾವು ಇದಕ್ಕೆ ಒಂದು ರೂಪ ಕೊಟ್ಟ ಮೇಲೆ ಮತ್ತೆ ಇಲ್ಲಿ ದೊಡ್ಡ ಒಂದು ಎಲ್ ಇ ಡಿ ಸ್ಕ್ರೀನ್ ಹಾಕ್ಬಿಟ್ಟು ಇನ್ನೊಂದು ಸತಿ ಎಲ್ಲರಿಗೂ ತೋರಿಸ್ತೀವಿ ಅಂತಿಮ ಆದಮೇಲೆ ತೋರಿಸ್ತೀನಿ ದುಡ್ಡು ಮಂಜೂರಾದಾಗ ಹುಷ್ಯ ನಿಮಗೆ ಆ ಪೂಜೆ ಮಾಡುವಂಥ ಸಂದರ್ಭದಲ್ಲೇ ತೋರಿಸ್ತೀನಿ ದೊಡ್ಡದಾಗೆ ತೋರಿಸ್ತೀವಿ ಸಾಮಾಜಿಕ ಜಾಲತಾಣದಲ್ಲೂ ಅದನ್ನು ಎಲ್ಲರಿಗೂ ಪ್ರಚಾರ ಆಗೋ ರೀತಿಯಲ್ಲಿ ಕೂಡ ತರ್ತೀವಿ ನಾನು ವಕ್ ಸಂಸ್ಥೆಯ ಅಧ್ಯಕ್ಷರು ನಮ್ಮ ಅನ್ವರ್ ಇದ್ದಾರೆ ಅವರನ್ನು ವಿಶ್ವಾಸದಲ್ಲಿಟ್ಕೊಂಡೇ ಮಾಡ್ತಾಯಿದ್ದೀವಿ ಅವ್ರಿಗೂ ಸ್ವಲ್ಪ ಇತಿಮಿತಿಗಳಿದ್ದಾವೆ ಅವ್ರಿಗೂ ಅನುದಾನದ ಒಂದು ಸಮಸ್ಯೆ ಇದೆ ಅದರಿಂದ ನಾವು ಅವ್ರ ಮೇಲೆ ಆಪಾದನೆ ಮಾಡೋದಕ್ಕಿಂತ ನಾವಿವತ್ತು ಒಂದು ದಾರಿ ತೋರಿಸ್ಬೇಕು ಒಂದು ಒಳ್ಳೆಯ ವಿನ್ಯಾಸ ಮಾಡಬೇಕು ಅದನ್ನೆಲ್ಲ ಮಾಡಿದ ನಂತರ ಇಲ್ಲೇ ಒಂದು ಹಣ ಉತ್ಪಾದನೆ ಆಗಬೇಕು ಉತ್ಪತ್ತಿ ಆಗಬೇಕು ಇಲ್ಲಿ ಏನು ಮೇಂಟೈನ್ ಮಾಡಲಿಕ್ಕೆ ಏನೇನು ಬೇಕು ಇಲ್ಲಿ ನಿರ್ವಹಣೆ ಮಾಡಲಿಕ್ಕೆ ಅದೆಲ್ಲ ನಾವು ಮಾಡಿಕೊಟ್ಟಾಗ ವಕ್ ಸಂಸ್ಥೆ ಮಾಡಲಿಲ್ಲ ಅಂದಾಗ ನಾವು ಅವ್ರ ಮೇಲೆ ದೋಷಣೆ ಮಾಡಬೇಕು ಈಗ ಅವ್ರದ್ದು ಜವಾಬ್ದಾರಿ ಜಾಸ್ತಿ ಇದೆ ಅವರು ಬೇರೆ ಬೇರೆ ಕಡೆ ಸಂಸ್ಥೆ ಏನೋ ಇವತ್ತು ಕ್ಷೇತ್ರಗಳಿದ್ದಾವೆ ಅಲ್ಲೂ ಮಾಡೋವಂಥ ಕೆಲಸ ಇದೆ ಅದರಿಂದ ನಾನು ಒಕ್ ಸಂಸ್ಥೆ ಬಗ್ಗೆ ಮತ್ತೊಂದು ಈಗ ನಾನು ಈ ಹಂತದಲ್ಲಿ ನಾನು ಅವ್ರ ಬಗ್ಗೆ ಏನು ಹೇಳೋಕ್ಕೋಗೋಲ್ಲ ಅವರೆಲ್ಲರ ಸಹಕಾರ ಇರಬೇಕು ಅವರು ಅವ್ರ ವಕ್ ಸಂಸ್ಥೆ ವಕ್ ಬೋರ್ಡ್ ಮುಖಾಂತರನೇ ಇದನ್ನು ಕೈಗೊಳ್ಳೋದು ಇದು ಪ್ರತ್ಯೇಕವಾಗಿ ನಾನು ಕೈಗೊಳ್ಳೋದಲ್ಲ ಇದು ವಕ್ಫ್ ಬೋರ್ಡ್ ಮುಖಾಂತರನೇ ವಕ್ಫ್ ಬೋರ್ಡ್ಗೆ ಹಣ ಬಿಡುಗಡೆ ಮಾಡಿಸಿನೇ ನಾವು ಇದನ್ನು ಈ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತಕ್ಕಂಥದ್ದು ಅಸ್ವಸ್ಥರು ಇವತ್ತು ಅಮ್ಮಾಜಾನ್ ಬಾಬಾಜಾನ್ ದರ್ಗಾ ಬಂದು ಒಳ್ಳೇದಾಗತ್ತೆ ಇರ್ತಕ್ಕಂಥ ಬರ್ತಕ್ಕಂಥವ್ರಿಗೆ ಅವರಿಗೆ ವಿಶೇಷವಾಗಿ ವಕ್ಫ್ ಬೋರ್ಡ್ ಅವ್ರು ಕೊಟ್ಟಿರ್ತಕ್ಕಂಥ ದುಡ್ಡು ಇದು ವಕ್ ಬೋರ್ಡ್ ಅವರು ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನ ಅವರು ಹಣ ಬೇರೆ ಯಾರು ಕೊಟ್ಟಿರ್ತಕ್ಕಂಥದ್ದಲ್ಲ ಬೇರೆ ಯಾರು ಶಿಫಾರಸು ಅಲ್ಲ ಅವರಿಗೆ ಏನಾದರೂ ಇಲ್ಲಿ ಚಿಕಿತ್ಸೆ ಮತ್ತೊಂದು ಸೌಲಭ್ಯ ಬೇಕು ಅಂತ ಮಾಡಿದ್ದಾರೆ ಈಗ ಇದನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮುಖಾಂತರ ಇಲ್ಲಿ ಬೇರೆ ಏನು ಸೌಲಭ್ಯ ಬೇಕು ಮತ್ತೊಂದು ಬೇಕು ನಿರ್ವಹಣೆ ಮಾಡ್ತಕ್ಕಂಥದ್ದು ಈಗ ಕಟ್ಟಿರ್ತಕ್ಕಂಥದ್ದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬಿಲ್ಡಿಂಗ್ನ ನಿರ್ವಹಣೆ ಕಟ್ಟಿರ್ತಕ್ಕಂಥದ್ದು ಮುಂದಿನ ದಿವಸದಲ್ಲಿ ಸೌಲಭ್ಯ ಕೂಡ ನಾವು ಮುಂದೆ ಅದನ್ನು ವಕ್ ಬೋರ್ಡ್ ಅವರು ನಾವು ಮಾತಾಡಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮುಖಾಂತರ ಯಾವ ತಜ್ಞ ವೈ ವೈದ್ಯರಲ್ಲಿ ಬರಬೇಕು ಏನೇನು ಬೇರೆ ವ್ಯವಸ್ಥೆ ಬೇಕು ಅಂತಕ್ಕಂಥದ್ದು ಇದರಲ್ಲಿ ಏನು ಮೂಲ ಉದ್ದೇಶ ಇದೆ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡಿ ಅದಕ್ಕೆ ಏನೇನು ಶೀಘ್ರವಾಗಿ ಇದನ್ನು ಬಳಕೆ ಮಾಡೋವಂಥದ್ದು ಆಗಬೇಕು ಬಿಲ್ಡಿಂಗ್ ಕಟ್ಟಿದ್ದಾರೆ ಈಗಾಗಲೇ ಉದ್ಘಾಟನೆಗೆ ರೆಡಿ ಇದೆ ಆದರೆ ಆ ಸೌಲಭ್ಯ ಏನು ಸೌಲಭ್ಯ ಏನು ನಂತರ ನಿರ್ವಹಣೆ ಮಾಡ್ತಕ್ಕಂಥದಕ್ಕೆ ಏನೇನು ಮಾಡಬೇಕು ಯಾಕಂದರೆ ಇಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ ಇಲ್ಲಿ ನಮ್ಮ ಮೃಗಮಾಲ ಅಲ್ಲಿ ದೊಡ್ಡದಾಗಿದೆ ಅದರಿಂದ ಇವೆರಡನ್ನೂ ಯಾವ ರೀತಿ ಒಟ್ಟಿಗೆ ಮಾಡ್ತಾರೆ ಯಾವ ರೀತಿ ಮಾಡ್ತಾರೆ ಅಂತ ಇಲಾಖೆಯಲ್ಲಿ ನಾವು ಮಾತಾಡ್ತಿದ್ದೀನಿ